ನಮಸ್ಕಾರ ಸ್ನೇಹಿತರೆ, ಮದುವೆ ಆದ ಒಂದೇ ವಾರಕ್ಕೆ ಅನುಶ್ರೀ ಕಣ್ಣೀರು, ಗಂಡನ ಮನೆಯಲ್ಲಿ ಏನಾಯಿತು ಅಂತ ತಿಳಿಸ್ಕೊಡ್ತೀವಿ. ಅದಕ್ಕೂ ಮೊದಲು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡ್ತೀರಾ, ದಯವಿಟ್ಟು ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನೋಡೋಣ. ಸ್ನೇಹಿತರೆ ಬನ್ನಿ ಸ್ನೇಹಿತರೆ, ನಿಮಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ ಸ್ನೇಹಿತರೆ. ಇದೀಗ ಭಾರಿ ಸದ್ದು ಮಾಡ್ತಿರುವಂಥ ವಿಚಾರ ಏನಪ್ಪ ಅಂದರೆ, ಖ್ಯಾತ ಆ್ಯಂಕರ್ ಅನುಶ್ರೀ ಅವರು ಮದುವೆಯಾಗಿರುವಂಥದ್ದು. ಸೊ ಒಳ್ಳೆಯ ಹುಡುಗನನ್ನು ಮದುವೆ ಆದರು, ಹಾಗೆ ಹೀಗೆ ಎಲ್ಲ ವಿಚಾರಗಳು ಭಾರಿ ಸದ್ದು ಮಾಡುತ್ತಿರುವಂಥದ್ದು. ಸೊ ಅದಾದ ಬಳಿಕ, ಮದುವೆ ಆದ ಬಳಿಕ ವೇದಿಕೆ ಮೇಲೆ ಕಾಣಿಸಿಕೊಳ್ತಾರೆ ಸ್ನೇಹಿತರೆ. ಅನುಶ್ರೀ ಅವರು ವೇದಿಕೆ ಮೇಲೆ ಕಾಣಿಸಿಕೊಂಡ ಮದುವೆಯಾದ ಮೊದಲ ದಿನ, ಮೊದಲ ಒಂದು ವಾರದಲ್ಲಿ ಇದೀಗ ಕಣ್ಣೀರಿಟ್ಟು ವಂಥದ್ದು ಸ್ನೇಹಿತರೆ. ಸೊ ಏನಾಯಿತು, ಯಾವ ವಿಚಾರಕ್ಕೆ ಕಣ್ಣೀರಿಟ್ಟರು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಏನಂದರೆ ಅನುಶ್ರೀ ಅವರು ಏನಂತಾರೆ ಅಂದರೆ, ನಮ್ಮ ನಿಮ್ಮ ನೆಚ್ಚಿನ ಅನುಶ್ರೀ ಅವರು ಮದುವೆಯನ್ನು ಮುಂದೆ ನಿಂತು ಮಾಡಿಸಿದವರು. ಆ್ಯಂಕರ್ ಅನುಶ್ರೀ ಅವರು ಮದುವೆಯನ್ನು ಮುಂದೆ ನಿಂತು ಮಾಡಿಸಿದವರು. ಸ್ನೇಹಿತ ಸಹೋದರ ವರುಣ್ ಗೌಡ ಎಲ್ಲರಿಗೂ ವರುಣ್ ರೀತಿಯ ವ್ಯಕ್ತಿ ಸಿಗಲಿ ಎಂದು ಅನುಶ್ರೀ ಅವರು ಖಾಸಗೀಕರಣ ಒಂದು ವೇದಿಕೆಯಲ್ಲಿ ಕೂಡ ಹೇಳಿದ್ದಾರೆ. ಆ ವೇಳೆ ವರುಣ್ ಅವರು ತುಂಬ ಎಮೋಷನಲ್ ಆದರು. ಎಲ್ಲರೂ ಎದುರು ಅವರು ಮಗುವಂತೆ ಕಣ್ಣೀರು ಹಾಕಿದರು. ಹೌದು ಸ್ನೇಹಿತರೆ, ನಿರೂಪಕಿ ಅನುಶ್ರೀ ಅವರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿರುವ ವಿಚಾರ ನಿಮಗೆಲ್ಲರಿಗೂ ಗೊತ್ತೇ ಇದೆ ಸ್ನೇಹಿತರೆ. ರೋಷನ್ ಅವರ ಜೊತೆ ಮದುವೆ ನೆರವೇರಿತು. ಮದುವೆಯನ್ನು ಏನಂದರೆ ಅನ್ಯ ಸ್ಥಾನ ನಿಂತು ಮಾಡಿಸಿದ್ದು ಪುನೀತ್ ರಾಜ್ಕುಮಾರ್ ಅಭಿಮಾನಿ ವರುಣ್ ಗೌಡ. ಈಗ ಖಾಸಗಿ ವೇದಿಕೆಯ ಆ್ಯಂಕರ್ ಅನುಶ್ರೀ ಅವರು ಮರಳಿದ್ದಾರೆ ಸ್ನೇಹಿತರೆ. ಈ ವೇಳೆ ಮದುವೆ ಬಗ್ಗೆ ಅವರು ಮಾತನಾಡಿದ್ದರು. ವರುಣ್ ಕೂಡ ವೇದಿಕೆಗೆ ಬಂದಿದ್ದರು. ಮದುವೆ ಬಗ್ಗೆ ಏನಾದರೂ ಮಾತನಾಡಿ ಅಂದರೆ ವರುಣ್ ಅವರಿಗೆ ಮಾತೇ ಬರಲಿಲ್ಲ, ಬರೀ ಕಣ್ಣೀರು ಸುರಿಸಿದ್ರು. ಸೊ ಅದಕ್ಕೆ ಕಾರಣ ಆಗಿದ್ದು ಪುನೀತ್ ರಾಜ್ಕುಮಾರ್ ಸ್ನೇಹಿತರೆ. ಅನುಶ್ರೀ ಅವರು ಪುನೀತ್ ರಾಜ್ಕುಮಾರ್ ಅವರ ದೊಡ್ಡ ಅಭಿಮಾನಿ. ಅದೇ ರೀತಿ ವರುಣ್ ಕೂಡ ದೊಡ್ಡ ಫ್ಯಾನ್. ಅನುಶ್ರೀ ಅವರು ಮದುವೆಗೆ ಪುನೀತ್ ರಾಜ್ಕುಮಾರ್ ಬರಲಾಗಲಿಲ್ಲ ಎಂಬ ಕೊರಗು ಇಬ್ಬರಿಗೂ ಕೂಡ ಇದೆ. ಆದ್ದರಿಂದ ವರುಣ್ ಅವರು ಖಾಸಗಿ ವೇದಿಕೆಯಲ್ಲಿ ಎಮೋಷ್ನಲ್ ಕೂಡ ಹಂಚಿಕೊಂಡಿದ್ದಾರೆ. ಆ ವೇಳೆ ಅನುಶ್ರೀ ಅವರು ಕೂಡ ಮಾತನಾಡಿದರು. ನನಗೆ ಜೀವನ ಕೊಟ್ಟಿದ್ದು ಸಾಕಾಗಿವೆ. ಇದಕ್ಕೆ ಆ ಜೀವನಕ್ಕೆ ಅರ್ಥ ಕೊಟ್ಟಿದ್ದು ರೋಷನ್. ನಾವು ತುಂಬ ಜನರನ್ನು ಕರೆದು ಮದುವೆ ಮಾಡೋಕ್ಕೆ ಆಗಿಲ್ಲ. ಇದಕ್ಕಿಂತ ಸಿಂಪಲ್ಲಾಗಿ ಮದುವೆ ಆಗಬೇಕಿತ್ತು. ಅಲ್ಲಿ ಬಂದವರು ಯಾರೂ ಸೆಲೆಬ್ರಿಟಿಗಳಲ್ಲ. ಅಲ್ಲಿ ಬಂದವರು ನನ್ನ ಆತ್ಮೀಯ, ನನ್ನ ಮನೆಯವರಿಗಿಂತ ಹೆಚ್ಚು ಕೆಲಸವನ್ನು ಅಲ್ಲಿ ನಿಂತು ಮಾಡಿದ್ದು ರಾಜ್ ಬಿ ಶೆಟ್ಟಿ ಅಂದರೆ. ಆದರೆ ನನ್ನ ಗುಣವನ್ನು ತುಂಬ ಸುಂದರವಾದ ಕ್ಷಣವನ್ನು ಜೀವನ ಪೂರ್ತಿ ಉಡುಗೊರೆ ಆಗಿ ನೀಡಿದ್ದು ಬೆಸ್ಟ್ ಫ್ರೆಂಡ್ ಅಣ್ಣ ವರುಣ್ ಗೌಡ ಎಂದು ಅನುಶ್ರೀ ಕೂಡ ಹೇಳಿದ್ದಾರೆ ಸ್ನೇಹಿತರೆ. ಮದುವೆ ಅವರ ಕನಸಾಗಿತ್ತು. ನನಗೆ ಯಾವುದೋ ದೇವಸ್ಥಾನದಲ್ಲಿ ಮದುವೆ ಆಗಬೇಕು ಎಂಬ ಆಸೆ ಇತ್ತು. ನನ್ನ ತಂಗಿ ಮದುವೆಯನ್ನು ಹೀಗೆ ಮಾಡಿಸಬೇಕಂತ ನನಗೆ ಈ ಮದುವೆಯನ್ನು ಮಾಡಿಸಿದ್ದು ಅವನು ಧನ್ಯವಾದಗಳು ವರುಣ್. ಆ ಕ್ಷಣದಲ್ಲಿ ನಾವೆಲ್ಲರೂ ಕೂಡ ಅಪ್ಪು ಅವರನ್ನು ಮಿಸ್ ಮಾಡಿಕೊಂಡು ಅವರೇ ವರುಣನ ಕಳಿಸಿ ನನಗೆ ಈ ಮದುವೆ ಮಾಡಿಸಿದ್ದಾರೆ ಅಂತ ನಾನು ಅಂದುಕೊಂಡಿದ್ದೇನೆ ಎಂದು ವರುಣ್ ಗೌಡ ಬಗ್ಗೆ ಮಾತನಾಡುತ್ತಾ ಅನುಶ್ರೀ ಅವರು ಕಣ್ಣೀರು ಹಾಕಲು ಆರಂಭಿಸುತ್ತಾರೆ. ಆಗ ವರುಣ್ ಅವರು ವೇದಿಕೆಗೆ ಬಂದರು. ಯಾರಿಗೆ ಏನೇ ತೊಂದರೆ ಆದರೂ ಕೂಡ ಹೋಗಿ ಸಹಾಯಕ್ಕೆ ನಿಲ್ಲುವ ಜೀವ ಇದು ಎಂದು ಅನುಶ್ರೀ ಅವರು ವರುಣ್ ಬಗ್ಗೆ ಹೇಳಿದರು. ಬಳಿಕ ಮಾತನಾಡಿ ಎಂದು ಮೈಕ್ ನೀಡಿದರೆ ವರುಣ್ ಅವರಿಗೆ ಮಾತುಗಳೇ ಬರಲಿಲ್ಲ. ಬರೀ ಕಣ್ಣೀರು ಹಾಕುತ್ತಲೇ ಒಂದೆರಡು ಮಾತನಾಡಿದರು ಸ್ನೇಹಿತರೆ. ನೀವೆಲ್ಲ ಹೇಳೋ ಥರ ನಾನು ಏನೂ ಮಾಡಿಲ್ಲ, ನಿಮ್ಮ ಕೈಯಲ್ಲಿ ಆದರೆ ಒಳ್ಳೆಯದು ಮಾಡಿ ಅಂತ ಹೇಳಿದರು ಸ್ನೇಹಿತರೆ. ದಯವಿಟ್ಟು ಯಾರಿಗೂ ಕೂಡ ಯಾರು ಕೆಟ್ಟದ್ದು ಬಯಸಬೇಡಿ ಅಂತ ನಮಗೆ ಅಪ್ಪು ಬಾಸ್ ಹೇಳಿಕೊಟ್ಟಿದ್ರು. ಅವರ ಮಾತನ್ನು ನಾನು ಪಾಲಿಸಿಕೊಂಡು ಹೋಗ್ತಿದ್ದೇನೆ. ನನ್ನ ಮದುವೆಯಲ್ಲೂ ಅವರು ಮಿಸ್ ಮಾಡಿಕೊಂಡೆ. ನಮ್ಮ ಮದುವೆಯಲ್ಲಿ ಅವರನ್ನು ಮಿಸ್ ಮಾಡಿಕೊಂಡೆ, ನನ್ನ ತಂಗಿ ಮದುವೆಯಲ್ಲೂ ಅವರನ್ನು ಮಿಸ್ ಮಾಡಿಕೊಂಡೆ ಎಂದು ವರುಣ್ ಅವರು ಕಣ್ಣೀರು ಹಾಕಿದ್ದಾರೆ ಸ್ನೇಹಿತರೆ. ಏನಂದರೆ ಅನುಶ್ರೀ ಅವರು ಕಣ್ಣೀರನ್ನು ಹಾಕಿದ್ದು ಖ್ಯಾತ ಸೂಪರ್ ಸ್ಟಾರ್ ನಟ ಆಗಿರುವಂಥ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳಿಗೆ ಆಗಿದ್ದರು. ಅನುಶ್ರೀ ಅವರು ಮದುವೆಗೆ ಬರಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ವೇದಿಕೆ ಮೇಲೆ ಅನುಶ್ರೀ ಅವರು ಕಣ್ಣೀರು ಹಾಕಿರುವಂಥದ್ದು ಸ್ನೇಹಿತರೆ. ಎಷ್ಟೋ ಎತ್ತರ ಮಟ್ಟಿಗೆ ಇದೆ ಇವರ ಒಂದು ಅಭಿಮಾನ ಅನ್ನೋದು ನೀವು ಅರ್ಥ ಮಾಡಿಕೊಳ್ಳಬೇಕು ಸ್ನೇಹಿತರೆ. ಅಂದರೆ ಸದ್ಯಕ್ಕೆ ದೊಡ್ಡ ಅಭಿಮಾನಿ ಆಗಿರುವಂಥದ್ದು ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ ಅನುಶ್ರೀ ಅವರು. ದೇವರು ಎಲ್ಲೋ ಒಂದು ಕಡೆ ಪುನೀತ್ ರಾಜ್ಕುಮಾರ್ ದೇವರ ರೂಪದಲ್ಲಿ ಅವರಿಗೆ ಒಳ್ಳೆಯದನ್ನು ಬಯಸ್ತಾ ಇರ್ತಾರೆ ಅಂತ ನಾವು ಕೂಡ ಅನ್ಕೊತಾ ಇದ್ದೀವಿ ಸ್ನೇಹಿತರೆ. ದೇವರಾಗಿರುವಂಥ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಈ ವಿಡಿಯೋವನ್ನು ಏನಾದರೂ ನೋಡ್ತಾ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಜೈ ಅಪ್ಪು ಬಾಸ್ ಅಂತೇಳಿ ಒಂದು ಕಮೆಂಟ್ ಹಾಕಿ ಸ್ನೇಹಿತರೆ.
ಕಮೆಂಟ್ ಹಾಕ್ಬಿಟ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಆ್ಯಂಡ್ ಈ ಥರ ಅಪ್ಡೇಟ್ಗಳಿಗೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆ್ಯಂಡ್ ವಿಡಿಯೋಗೊಂದು ಲೈಕ್ ಕೊಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ವಿಡಿಯೋ ಒಂದು ಲೈಕ್ ಕೊಟ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಏನಾದ್ರು ಡೌಟ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ.